Sir, Kannada Bigg Boss ನೋಡ್ತೀರಾ?
ನೋಡ್ತಾ ಇದೀವಿ ಸರ್, ಹೇಳಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಚೆನ್ನಾಗಿ ಆಟ ಆಡ್ತಿದಾರ ಅಂತೀರಾ?
ಎಲ್ಲ ಅಷ್ಟಕ್ಕಷ್ಟೇ, but Hanumanthu, Dhanraj best.
Okay, ಅಂದ್ರೆ ಅವರು ಫ್ರೆಂಡ್ಶಿಪ್ ಬೆಸ್ಟ್ ಅಂತೀರಾ ಅಥವಾ ಆಟ ಆಡೋ ರೀತಿ ಬೆಸ್ಟ್ ಅಂತೀರಾ?
ಫ್ರೆಂಡ್ಶಿಪ್ ಬೆಸ್ಟು, ಆಟ ಆಡೋ ರೀತಿ ಬೆಸ್ಟು. ಹನುಮಂತನ ಟ್ಯಾಲೆಂಟ್ ಇದೆ.
ಟ್ಯಾಲೆಂಟ್ ಇದೆ ಅಂತೀರಾ?
ಇದೆ.
ಅಂದ್ರೆ ಅವ್ರು ಜಾಸ್ತಿ ಮಾತಾಡಲ್ಲ ಅಂತಾರೆ. ಸುದೀಪ್ ಅವರು ಕೂಡ ಅವರಿಗೆ ಒಂದ್ಸಲಿ ಆವಾಜ್ ಕೂಡ ಹಾಕಿದ್ರು.
ಸರ್, ಮಾತಾಡಿದ್ರೇನೆ ಆಗುತ್ತೆ ಅಂದರೆ ಹೆಂಗೆ ಹೇಳಿ? ಬರೀ ಮಾತಾಡಿದ್ರೇನೆ ಗೆಲ್ಬೋದು ಅಂತಂದರೆ ಎಲ್ಲರೂ ಮಾತಾಡ್ತಾರ?
ಓಕೆ, ಉಗ್ರಂ ಮಂಜು ಮತ್ತೆ ಗೌತಮಿ ಅವ್ರದ್ದು ಆಟ ಹೇಗಿದೆ ಅಂತೀರಾ?
ಅಷ್ಟಕ್ಕಷ್ಟೇ ಸರ್, ವೇಸ್ಟ್.
ಅಷ್ಟಕ್ಕಷ್ಟೇನಾ?
ಅಲ್ಲಿ ಅವರು ಏನು ಅಲ್ಲಿ ಹುಡ್ಗ ಗೌತಮಿ ಮದುವೆ ಆಗಿದೆ, ಗೊತ್ತಾಗಲ್ವಾ ಹೆಂಗಿರ್ಬೇಕು ಅಂತ?
ಓಕೆ, ಮತ್ತೆ ತ್ರಿವಿಕ್ರಮು ಭವ್ಯ ಇದ್ದಾರೆ, ಅವ್ರ ಬಗ್ಗೆ?
ಅವ್ರದ್ದು ಅಷ್ಟಕ್ಕಷ್ಟೇ ಸರ್. ನಮಗೆ ಇಬ್ಬರೇ ಸರ್, ನನ್ನ ಹನುಮಂತು ಮತ್ತು ಧನರಾಜ್.
ಓಕೆ, ಹನ್ಮ ಯಾರು ರಜತ್ ಅವ್ರು ಇದ್ದಾರೆ, ವೈಟ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ರಜತ್ ಗುಡ್, ಅವ್ರ ಚೈತ್ರಾಗ ಟಾರ್ಚರ್ ಕೊಡ್ತಿರೋದು ಗುಡ್.
ಓಕೆ, ಅವ್ರ ಚೈತ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹಾಂ ಸರ್, ಬಟ್ ವಾಯ್ಸ್ ಜಾಸ್ತಿ, ಕೆಲಸ ಆಟ ಓಕೆ, ವಾಯ್ಸ್ ಜಾಸ್ತಿ.
ಓಕೆ ಓಕೆ, ಈಗ ಟಿಕೆಟ್ ಫಿನಾಲೆ ಅಂತ ಮಾಡ್ತಿದ್ದಾರೆ, ಯಾರು ಆ ಟಿಕೆಟ್ ತಗೋಬೋದು ಅಂತೀರಾ?
ಹೌದು. ಸರ್, ಹನುಮಂತು, ಆಮೇಲೆ ತ್ರಿವಿಕ್ರಮ್ ತಗೋಬೋದು ಅನಿಸ್ತದೆ.
ತ್ರಿವಿ ತ್ರಿವಿಕ್ರಮ್ ತಗೋಬೋದು ಅಂತೀರಾ?
ಹನುಮಂತು, Trivikram, I think Gautami ಅಥವಾ ಭವ್ಯದಲ್ಲಿ ಯಾರೋ ಒಬ್ಬರು.
okay ಓಕೆ, ಹೌದು, ಭವ್ಯ ಆಟ ಹೇಗಿದೆ ಸರ್?
ಪರವಾಗಿಲ್ಲ ಸರ್, ಬಟ್ ನೋಡೋಕ್ಕಾಗ್ತಿಲ್ಲ. ಎಲ್ಲ cheating, cheating, heavy cheating.
ನೋಡಕ್ Top five ಯಾರೆಲ್ಲ ಬರ್ಬೋದು ಅಂತೀರಾ?
Sir, Hanumanthu, Dhanraj fix sir, first second fix. Trivikram ಅನ್ಕೋಬೋದು, ಇಲ್ಲ ಗೌತಮಿ ಭವ್ಯ ಇಬ್ಬರಲ್ಲಿ ಒಬ್ಬರು, ಇಲ್ಲ ಉಗ್ರಂ ಮಂಜು ಅನ್ಕೋತೀನಿ.
Thank you sir.
Thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಯಾರು ನಿಮ್ಮ ಫೇವ್ರೇಟ್?
ರಜತ್ ನನ್ನ favourite.
Rajat. Rajat white card entry ಬಂದ್ಬಿಟ್ಟು ಹೇಗೆ ಆಡ್ತಿದಾರ ಅಂತ?
ಆಕ್ಚುಲಿ ಚೆನ್ನಾಗಿ ಆಡ್ತಿದ್ದಾನೆ, ಅವ್ನು ಸ್ಟ್ರೈಟ್ ಫಾರ್ವರ್ಡ್ ಇದ್ದಾನೆ. ಅವ್ನು ಯಾವತ್ತೇ ಆಗ್ಲಿ ಸ್ಟೇಟ್ಮೆಂಟ್ ನ ಕೊಡೋದನ್ನ ಕರೆಕ್ಟ್ ಆಗಿ ಕೊಡ್ತಾನೆ. ನಂಗೆ ರಜತ್ ಅಂದ್ರೆ ತುಂ- ತುಂಬಾ ಇಷ್ಟ. ರಜತೆ ವಿನ್ ಆಗ್ತಾನೆ.
ರಜತ್. ಓಕೆ, ಈ ವಾರ ಯಾರ ಮನೆಗೆ ಹೋಗ್ಬೇಕು ಅಂತ?
ಈ ವಾರ I think Chaitra ಹೋಗ್ಬೋದು ಅನ್ಸುತ್ತೆ.
Chaitra.
Rajat will be top five. Five.
Okay, top two ಅಲ್ಲಿ ಯಾರೆಲ್ಲ ಬರ್ಬೋದು? Top two.
Top two, no, not Hanumantha. Rajat ಬರ್ತಾರೆ, ಸೆಕೆಂಡ್ ಮಂಜಣ್ಣ ಬರ್ತಾರೆ.
ಓಕೆ, ಹೌದು, ಮಂಜಾನ ಆಟ ಹೇಗಿದೆ ಅಂತೀರಾ ಗೌತಮಿ ಜೊತೆ ಸೇರ್ಕೊಂಡು?
ಮಂಜಣ್ಣ ಆಟ ಆಕ್ಚುಲಿ ಗೌತಮಿ ಜೊತೆ ಸೇರ್ಕೊಂಡು ಸ್ವಲ್ಪ ಲೋ ಆಗಿದೆ. ರಜತ್ ಯಾರ್ ಮಾತು ಕೇಳಲ್ಲ, ಅವ್ನ್ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಅವ್ನ್ ಚೆನ್ನಾಗ್ ಆಡ್ತಿದ್ದಾನೆ.
ಓಕೆ, ಸುದೀಪ್ ಅವ್ರು ಈ ಸೀಸನ್ ಲಾಸ್ಟ್ ಅಂತ, ಅದ್ರ ಬಗ್ಗೆ ಏನಾದ್ರು?
ತುಂಬಾ ಬೇಜಾರಾಗಿದೆ. ನಾನು ಈ ಲಾಸ್ಟ್ ಸೀಸನ್ ನೋಡೋದು, ಮತ್ತೆ ನೆಕ್ಸ್ಟ್ ಸೀಸನ್ ನೋಡಲ್ಲ because of Sudeep.
Thank you.
Top ten is best season. Vinay ಅಂದ್ರೆ ನಂಗೆ ತುಂಬಾ ಇಷ್ಟ. ಇವಾಗ ರಜತ್ ಅಂದ್ರೆ ನಂಗೆ ತುಂಬಾ ಇಷ್ಟ.
Thank you sir.
Yeah, thank.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಓಕೆ, ಯಾರು ಸರ್ ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ನಮ್ಮ ಈ ಸೀಸನ್ ಗೌತಮ್ ಇಷ್ಟ ಆಗ್ತಾರೆ ಸರ್.
ಗೌತಮಿ.
ಹ್ಮ್.
ಗೌತಮಿ ಗೇಮ್ ಚೆನ್ನಾಗಿ ಆಡ್ತಿದ್ದಾರಾ?
ಹಾ, ಚೆನ್ನಾಗಿ ಆಡ್ತಾ ಇದಾರೆ ಸರ್.
ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಚೆನ್ನಾಗಿ ಆಡಲ್ಲ ಅಂದ್ರೆ ಅದೇ ರಜತ್.
ರಜತ್.
ಹಾ.
ಯಾಕೆ ಅಂತ?
ರಜತ್ ಎಲ್ಲರಿಗೂ ಏನೋ ಜೋರ್ ಮಾಡ್ಕೊಂಡು ಒಂಥರ ಇದು ಮಾಡ್ಕೊಂಡು ಮಾಡ್ತಾ ಇದಾರೆ. ಅದೇನೋ ಸ್ವಲ್ಪ ಡಾಮಿನೇಟಿಂಗ್ ಅನ್ಸುತ್ತೆ ಅದು ಒಂದ್ ರೀತಿ.
ಓಕೆ, ಅವರು ವೈಟ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ಟು ಗೇಮ್ ಚೆನ್ನಾಗಿ ಅವ್ರು ಬಂದ್ಮೇಲೆ ಫುಲ್ ಬಿಗ್ ಬಾಸ್ ಆಕ್ಟಿವ್ ಆಯ್ತು ಅಂತೀರಾ ಅಥವಾ ಏನಂತೀರಾ?
ಸೊ ಇಲ್ಲ, ಆಕ್ಟಿವ್ ಆಯ್ತು, ಅದು ಒಪ್ಕೋಬೇಕು. ಅದು ಆಕ್ಟಿವ್, ಅದು ಚೆನ್ನಾಯ್ತು.
ಹಾ
ಒಂಥರ ಏನೋ ಒಂದ್ ರೀತಿ ಇರಬೇಕು ಆಟದಲ್ಲಿ, ಆ ಥರ ರೋಚಕತೆ ಇದ್ರೆ ಚೆನ್ನಾಗಿ ಅಂತ ಹೇಳ್ತಾರಲ್ಲ, ಆ ಥರ ಏನೋ ಟರ್ನಿಂಗ್ ಪಾಯಿಂಟ್ಸ್ ಆ ಥರ. ಬಟ್ ಕೆಲವೊಂದ್ ಕಡೆ ಎಲ್ಲೋ ಓವರ್ ಆಯ್ತು ಅನ್ಸ್ ಅನ್ಸ್ಬಿಡುತ್ತೆ.
ಆ, ಒಂದು ಸಾಫ್ಟ್ ಸಾಫ್ಟ್ ಆಡ್ತಾ ಇರ್ತಾರೆ ಕೆಲವರು, ಏನೋ ಐಡಿಯಾ ಮಾಡ್ಕೊಂಡು.
ಈಗ- ಮೋಕ್ಷಿತ್ ಇದಾರೆ ಮತ್ತೆ ಆ, ಗೌತಮಿ ಇದಾರೆ, ಏನ್ ಹೇಳ್ತು ಮೋಕ್ಷಿತ ಮತ್ತೆ ಚೈತ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಮೋಕ್ಷಿತ ಮತ್ತೆ ಚೈತ್ರ ಅವರು ಚೈತ್ರ ಅವರು ಅಷ್ಟೇ ಪ ಏನೋ ಒಂದು ರೀತಿ ಪ್ರಾಮಾಣಿಕತೆ ಅನಿಸುತ್ತೆ. ಎಲ್ಲ ಒಂದ್ಸರಿ ಅವ್ರ ವಾಯ್ಸ್ ಸ್ವಲ್ಪ ಜೋರಿದೆ ಅನಿಸುತ್ತೆ ಚೈತ್ರ ಅವ್ರದ್ದು. ಆ, ಸ್ವಲ್ಪ ಅದು ಕಡಿಮೆ ಮಾಡ್ಕೋಬೇಕು.
ತ್ರಿವಿಕ್ರಮ್ ಇದಾರೆ, ಮಂಜಣ್ಣ ಇದಾರೆ.
ಹಾ, ಮ ಏನಂದ್ರೆ?
ತ್ರಿವಿ ತ್ರಿವಿಕ್ರಮ ಮತ್ತೆ ಮಂಜಣ್ಣ ಇದಾರೆ.
ಆ ತ್ರಿವಿಕ್ರಮ್ ಇಷ್ಟ ಆಗ್ತಾರೆ. ಅದೇ ಭವ್ಯ ಅವರು ಅವರು ಓಕೆ, ಪರವಾಗಿಲ್ಲ. ಬಟ್ ಅವರು ಒಂದ್ ರೀತಿ ಆಟ ಆಟ ಆಡ್ತಿದ್ದಾರೆ. ಮಂಜಣ್ಣ ಕೂಡ ಪರವಾಗಿಲ್ಲ, ಆಟ ಆಡ್ತಾ ಇದ್ದಾರೆ.
ಓಕೆ
ಆದ್ರೆ ನಮಗೂ ಒಂದ್ ಇರುತ್ತಲ್ಲ, ಇವ್ರು ಗೆಲ್ಬೇಕು ಅಂತ ಹೇಳಿ.
ಓಕೆ, ಈಗ ಯಾರು, ಹನುಮಂತ ಮತ್ತೆ ಧನು?
ಹನುಮಂತರ ಹನುಮಂತನ ಹಾಡು ಬಗ್ಗೆ ಕೇಳ್ಬೇಕಾಗಿಲ್ಲ. ಹನುಮಂತನ ಆಲ್ರೆಡಿ ಹಾಡನ್ನ ರೆಕಗ್ನೈಸ್ ಮಾಡಿ ಜಿ ಟಿ ಅವರು ಸಾಕಷ್ಟು ಪ- ಪ್ರಶಸ್ತಿ ಕೊಟ್ಟಾಗಿದೆ, ಮಾಡಿದ್ದಾರೆ. ಈಗ ಹನುಮಂತ ಬಂದಿರೋದಕ್ಕೆ, ಸ್ವಲ್ಪ ಹಾಡಿನಿರೋದಕ್ಕೆ ಸ್ವಲ್ಪ ನಾವು ಬಿಗ್ ಬಾಸ್ ಸ್ವಲ್ಪ ಒಂದು ಕಳೆ ಬಂದಿರೋದು. ಹನುಮಂತನ ಇಲ್ಲ ಅನ್ನಂಗಿಲ್ಲ. ಆ, ಹನುಮಂತ ಆಲ್ರೆಡಿ ತಗೊಂಡಾಗಿದೆ, ಆ, ಪ್ರಶಸ್ತಿ ತಗೊಂಡಾಗಿದೆ ಹನುಮಂತ. ಬೇರೆಯವ್ರಿಗೆ ಸಿಗಲಿ ಅನ್ನೋದು ಒಂದು ನಮ್ಮ ಇದು ಅಭಿಪ್ರಾಯ.
Thank you bro. Kannada Bigg Boss ನೋಡ್ತೀರಾ?
ಹಾಂ, ಎಸ್ ಸರ್, ನೋಡ್ತೀವಿ.
ಓಕೆ, ಯಾರು ಇಷ್ಟ ಆಗ್ತಾರ ಅಂತ ಈ ಸೀಸನ್?
ಹನುಮಂತ ಸರ್.
ಹನುಮಂತು. ಹನುಮಂತು ಹೇಗೆ ಆಡ್ತಿದಾರ ಅಂತೀರಾ?
Sir, Hanumantha is inspired to others sir. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಹುಟ್ಟು ಅವರು the way ಅವರು ಬಿಗ್ ಬಾಸ್ ಒಳಗಡೆ ಬಂದು ಅವರು ಸ್ಟ್ರಾಟಜಿನ ಯೂಸ್ ಮಾಡಿ, ಅವರು ವಾಂಟೆಡ್ ಟೈಮಲ್ಲೇ ಮಾತಾಡಿ, ಎಲ್ಲಿ ಹೆಂಗೆ ಮಾತಾಡ್ಬೇಕಂತ ಗೊತ್ತಿದ್ದು ಮಾಡಿ ಮಾತಾಡ್ತಿದಾರಲ್ವಾ? ಅಂಡ್ ನಾವಾದ್ರೆ ಎಕ್ಸ್ಪೆಕ್ಟ್ ಮಾಡಿಲ್ಲ, ಅವರು ಒಂದು ಸಿಂಗರ್ ಆಗಿ ಅವರು ಎಲ್ಲೋ ಒಂದು ರೂರಲ್ ಏರಿಯಾಲಿದ್ದು ಬಿಗ್ ಬಾಸ್ಗೆ ಬಂದು ಒಂದು ರಿಯಾಲಿಟಿ ಶೋ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ they don't he he doesn't even know that ಹೆಂಗ್ ಏನ್ ಮಾಡಬೇಕು ಅಂತ ಗೊತ್ತಿಲ್ದಿರೋ ಬಂದು ಇವಾಗ ನಂಗೆ ತಿಳ್ದಂಗೆ ಹನುಮಂತ ಅವರು ಬಂದ್ಬಿಟ್ಟು ಟಾಪ್ ಫೈವ್ ಅಲ್ಲಿ ಇರ್ತಾರೆ. He will be the winner.
Thank you.
Thank you sir.
Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ನಮ್ಮ ಫೇವ್ರೇಟ್ ಬಂದು ಹನುಮಂತು.
ಹನುಮಂತು ಯಾಕೆ ಅಂತ?
ಹನುಮಂತು ಅಂದ್ರೆ ಅವ್ನು ಚೆನ್ನಾಗಿ ಆಡ್ತಾನೆ, ಮೋಸ ಮಾಡಲ್ಲ, ಕರೆಕ್ಟ್ ಆಗಿ ರೂಲ್ಸ್ ಎಲ್ಲ ರೆಗ್ಯುಲೇಷನ್ಸ್ ಎಲ್ಲ ಫಾಲೋ ಮಾಡ್ತಾನೆ. ಅದಕ್ಕೆ ಹನುಮಂತು ಅಂದ್ರೆ ಇಷ್ಟ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗಲ್ಲ ಅಂತ ನಿಮ್ಗೆ?
ಇಷ್ಟ ಆಗಲ್ಲ ಅಂದ್ರೆ ಯಾರಿಲ್ಲ, ಚೆನ್ನಾಗಿ ಆಡ್ತಾರೆ. ಬಟ್ ನಾವು ಸಪೋರ್ಟ್ ಮಾಡೋದು ಬಡವ್ರ ಮಕ್ಳು ಬೆಳಿಬೇಕು.
ಅಷ್ಟೇ.
ಹನುಮಂತು ಅಷ್ಟೇ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟೂ ಅಲ್ಲಿ ಹನುಮಂತು, ಮೋಕ್ಷಿತ.
ಮೋಕ್ಷಿತ. ಓಕೆ, ಈಗ ಮೋಕ್ಷಿತ್ ಅವ್ರು ಚೆನ್ನಾಗಿ ಆಡ್ತಿದಾರೆ ಅಂತೀರಾ?
ಹಾ, ಚೆನ್ನಾಗಿ ಆಡ್ತಿದ್ದಾರೆ.
ಚೆನ್ನಾಗಿ ಆಡ್ತಿದ್ದಾರೆ. ಆ, ಯಾರು ಮಂಜನಾ ಮತ್ತೆ ಗೌತಮಿ ಇದಾರೆ, ಅವ್ರ ಬಗ್ಗೆ?
ಅವರು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾರೆ ಜಾಸ್ತಿ.
ಸಿಂಪತಿ. ಈಗ ಫ್ರೆಂಡ್ಶಿಪ್ ಬ್ರೇಕಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದ್ರ ಬಗ್ಗೆ?
ಫ್ರೆ ಒಳ್ ಬಿಗ್ ಬಾಸ್ ಒಳಗಡೆ ಹೋದ್ರೆ ಫ್ರೆಂಡ್ಶಿಪ್ ಅಂತ ಬರಲ್ಲ, ಅವ್ರವ್ರು ಬೆಳೆಯಕ್ ನೋಡ್ತಾರೆ ಅಷ್ಟೇ.
ಓಕೆ, ಯಾರು ಆ, ತ್ರಿವಿಕ್ರಮು ಮತ್ತೆ ಭವ್ಯ ಇದ್ದಾರೆ.
ಅವರೆಲ್ಲ ಡಮ್ಮಿ ಕ್ಯಾಂಡಿಡೇಟ್ ಅನ್ಕೊಂತೀನಿ.
ಡಮ್ಮಿ ಅಂತೀರಾ?
ಹಾ.
Thank you bro. Bro, Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ಯಾರು ವಿನ್ ಆಗ್ಬೇಕು?
ತ್ರಿವಿಕ್ರಮ್.
ಯಾಕೆ?
ಯಾಕಂದ್ರೆ ಅವ್ರಂದ್ರೆ ನಮ್ಗೆ ತುಂಬಾ ಇಷ್ಟ. ಅವರು ಅವ್ರು ಆಡೋ ಟಾಸ್ಕ್ ಪ್ರತಿಯೊಂದು ನೋಡ್ತೀರಿ, ಚೆನ್ನಾಗಿ ಆಡ್ತಾರೆ ಅವರು. ಅದಕ್ಕೆ ತ್ರಿವಿಕ್ರಮ್ ವಿನ್ ಆಗ್ಬೇಕು.
ಅವ್ರ ಜೊತೆ ಭವ್ಯ ಇರ್ತಾರಲ್ಲ ಅವರು?
ಅವ್ರ ಬಗ್ಗೆ ನಮ್ಗೇನಿಲ್ಲ, ಬರೀ ನಾವು ತ್ರಿವಿಕ್ರಮ್ ಅಷ್ಟೇ.
ತ್ರಿವಿಕ್ರಮ್ ಅಷ್ಟೇನಾ?
ಅಷ್ಟೇ.
Thank you bro. Sir, Kannada Bigg Boss ನೋಡ್ತೀರಾ?
ಹಾಂ, ನೋಡ್ತಾ ಇದೀವಿ.
ಓಕೆ, ಯಾರು ವಿನ್ ಆಗ್ಬೇಕು ಈ ಸೀಸನ್ ಅಲ್ಲಿ?
ನಮ್ಗೆ ಬಂದ್ಬಿಟ್ಟು ಹನುಮಂತ್ ಅವರು ಚೆನ್ನಾಗಿ ಆಡ್ತಾ ಇದಾರೆ.
ಓಕೆ.
ಒಳ್ಳೆ ಸಿಂಗರ್ ಅವನು, ಚೆನ್ನಾಗಿ ಆಡ್ತಾ ಇದಾರೆ.
ಓಕೆ, ಅವ್ರ ಜೊತೆ ಧನರಾಜ್ ಇರ್ತಾರಲ್ಲ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಇಲ್ಲ ಇಲ್ಲ, ಅವರಲ್ಲೆಲ್ಲ ಹನುಮಂತು ಒಳ್ಳೆ ಇದು.
ಅವರೇ ವಿನ್ ಅಂತೀರಾ?
ಚೆನ್ನಾಗಿ ವಿನ್ನೇ ಅವರೇ.
Thank you sir.
Hmm.
Kannada Bigg Boss ನೋಡ್ತೀರಾ?
ಹ್ಞೂ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ರಜತ್.
ರಜತ್. ರಜತ್ ಬಂದ್ಮೇಲೆ ಬಿಗ್ ಬಾಸ್ ಆಕ್ಟಿವ್ ಆಗಿದೆ ಅಂತೀರಾ ಅಥವಾ ಹೇಗೆ?
ಫುಲ್ ಆಗಿದೆ ಬ್ರೋ. ಅವ್ನು ಮಾತಾಡೋ ಸೈಕ್ಗಳು ಮಾತಾಡ್ತಾನೆ, ಯಾವಾಗ ಏನೇನ್ ಬೇಕೋ ಎಲ್ಲ ಮಾತಾಡ್ತಾನೆ ಬ್ರೋ ಅವನು.
ಓಕೆ, ಅವ್ರ ಬಾ ಅವ್ರ ಬಾಸ್ ಚೈತ್ರ ಇದ್ರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವಳು ದೊಡ್ಡ ಬಾಯಿ ಬಡಿಕೆವಳು, ಬಾಯಿ ಬಿಟ್ರೆ ಲಬ ಲಬ ಅನ್ನೋದೇ.
ಓಕೆ,
ಅದು ಬಿಟ್ರೆ ಏನಿಲ್ಲ, ಆಕ್ಟಿವಿಟೀಸ್ ಏನಿಲ್ಲ ಬಿಗ್ ಬಾಸ್ ಮನೆಯಲ್ಲಿ.
ಹಾಗಾದ್ರೆ ಬಕೆಟ್ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಬಕೆಟ್ ಬಂದು ಭವ್ಯ ಬ್ರೋ.
ಭವ್ಯ.
ಹಾ.
ಹೌದು, ಭವ್ಯ ಅದು ತ್ರಿವಿಕ್ರಮ್ ಫ್ರೆಂಡ್ಶಿಪ್ ಅಂತೀರಾ, ಲವ್ ಅಂತೀರಾ?
ಲವ್ ಸಹ ಕಾಣಿಸ್ತೈತೆ, ಸ್ವಲ್ಪ ಫ್ರೆಂಡ್ಶಿಪ್ ತರನ ಕಾಣಿಸ್ತಾ ಇದೆ.
ಫ್ರೆಂಡ್ಶಿಪ್ ತರ ಕಾಣಿಸುತ್ತೆ.
ಹಾ.
ಓಕೆ, ಇವಾಗ ಯಾರು ಮಂಜಾನ ಮತ್ತೆ ಗೌತಮಿ ಇದಾರೆ, ಆ ಆಟ ಹೇಗಿದೆ ಅಂತೀರಾ?
ಹಾ. ಇವಾಗ ಚೆನ್ನಾಗಿದೆ, ಇಬ್ರು ದೂರ ಆಗಿದ್ದಾರೆ. ಇವಾಗ ನೋಡ್ಬೇಕು ಮೊದ್ಲು ಇನ್ನ ಮುಂದೆ ಏನಾಗುತ್ತೆ ಆಟ ಅಂತ.
ಮುಂದೆ ಏನಾಗುತ್ತೆ ಅಂತ ನೋಡ್ಬೇಕಾ?
ಹಾ, ನೋಡ್ಬೇಕು.
ಓಕೆ, ಟಾಪ್ ಫೈವ್ ಯಾರೆಲ್ಲ ಬರ್ಬೋದು?
ತ್ರಿವಿಕ್ರಮ್ ಬರ್ಬೋದು.
ತ್ರಿವಿಕ್ರಮ್.
ತ್ರಿವಿಕ್ರಮ್, ಮಂಜಣ್ಣ.
ಓಕೆ, ಹನುಮಂತು ಮತ್ತೆ ಧನು ಬಗ್ಗೆ ಏನ್ ಹೇಳ್ತೀರಾ?
ಅವರಿಬ್ರು ಒಳ್ಳೆ ಫ್ರೆಂಡ್ಸ್ ಬ್ರೋ.
ಓಕೆ,
ಆಚೆನೂ ಒಳ್ಳೆ ಬಾಂಡಿಂಗ್ ಇರುತ್ತೆ ಅವರಿಬ್ಬರದು. ಅಷ್ಟೇ, ಒಳ್ಳೆ ಬಾಂಡಿಂಗ್ ಇರುತ್ತೆ ಅಷ್ಟೇ.
ಆಚೆ ಒಳ್ಳೆ ಬಾಂಡಿಂಗ್ ಇರುತ್ತೆ ಅಂತೀರಾ? Okay bro, thank you.
ಹಾ, thank you bro.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಮೋಕ್ಷಿತಾ, ರಜತ್, ಹನುಮಂತು.
ಓಕೆ, ಹೇಗೆ ಆಡ್ತಿದ್ದಾರೆ ಅಂತೀರಾ ಮೂರು ಜನ?
ಸೂಪರ್ ಆಗಿ ಆಡ್ತಾ ಇದ್ದಾರೆ.
ಸೂಪರ್ ಆಗಿ ಆಡ್ತಿದ್ದಾರಾ?
ಹಾ.
ಓಕೆ, ಈಗ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಚೆನ್ನಾಗ್ ಆಡಲ್ಲ ಅಂದ್ರೆ ಯಾರು ಇಲ್ಲ, ಎಲ್ಲ ಚೆನ್ನಾಗೇ ಆಡ್ತಾ ಇದ್ದಾರೆ. ನೈನ್ ಮೆಂಬರ್ಸು ಎಲ್ಲ ಸಖತ್ತಾಗಿ ಕಾಂಪಿಟೇಟ್ ಮಾಡ್ತಾ ಇದ್ದಾರೆ.
ಓಕೆ, ಟಾಪ್ ಟಾಪ್ ಫೈವ್ ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ ಫೈವ್ ತ್ರಿವಿಕ್ರಮ್, ಮೋಕ್ಷಿತಾ, ಮಂಜಣ್ಣ, ಆ, ಮತ್ತೆ ಹನುಮಂತು, ರಜತ್.
ಓಕೆ ಓಕೆ, ಭವ್ಯ ಮತ್ತೆ ತ್ರಿವಿಕ್ರಮ್ ಇದ್ರ ಅವ್ರ ಬಗ್ಗೆ?
ಭವ್ಯ ಅವರು ಫ್ರೆಂಡ್ಶಿಪ್ ಚೆನ್ನಾಗಿದೆ, ಚೆನ್ನಾಗೇ ಫ್ರೆಂಡ್ಶಿಪ್ ನಿಭಾಯಿಸ್ತಾ ಇದ್ದಾರೆ, ಸಖತ್ತಾಗಿ ಆಡ್ತಾ ಇದ್ದಾರೆ. ಭವ್ಯನೂ ಚೆನ್ನಾಗಿ ಆಡ್ತಾ ಇದ್ದಾರೆ, ತ್ರಿವಿಕ್ರಮ್ ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ,
ಸಖತ್ ಮೆಂಟಲಿ ಫುಲ್ ಸ್ಟ್ರಾಂಗ್ ಇದ್ದಾರೆ.
ಈ ಸೀಸನ್ ಸುದೀಪ್ ಅವ್ರು ಲಾಸ್ಟ್ ಅಂತ ಹೇಳ್ತಿದ್ರ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಬೇಜಾರಾಗ್ತಿದೆ. ಅವ್ರ ತರ ಮೋಟಿವೇಶನ್, ಅವ್ರ ತರ ಮಾತಾಡಕ್ಕೆ ಯಾರಿಗೂ ಬರಲ್ಲ. ಆಕ್ಚುಲಿ ಅವ್ರ ತರ ಶೋನ ನಡೆಸ್ಕೊಡಕ್ಕೆ ಯಾರಿಗೂ ಬರಲ್ಲ. ಬಟ್ ಅದೊಂದು ಬೇಜಾರಿದೆ. ಬಟ್ ಅವ್ರಿಗೂ ಅವ್ರದ್ದೇ ಆದಂತ ಲೈಫ್ ಇರುತ್ತಲ್ವ, ಸೊ ಅದಕ್ಕೆ ಎಷ್ಟು ದಿನ ಅವ್ರು ಆ ಕಮಿಟ್ಮೆಂಟ್ ಅಲ್ಲೂ ಬಿಗ್ ಬಾಸ್ ನಡೆಸ್ಕೊಡ್ತಿರೋದೇ great actually.
Thank you ma'am.
Yeah.